ಹಿಂದೆ ಇರಬಾರ್ದು, ಮುಂದೆ ಬರಬೇಕು. ಹೊಸಬ್ರು ಬನ್ನಿ ಸ್ಟೇಜ್ ಮೇಲೆ. ನೋಡಿ, ಕ್ಯಾಮ್ರಾಮನ್ ಭಾಳ ಕಷ್ಟಪಟ್ಟು, ತುಂಬ ಸಂಭಾವಿತ ವ್ಯಕ್ತಿ. ಇವರೆಲ್ಲ ತುಂಬ ಪೂಜೆ ಪುರಸ್ಕಾರ ಮಾಡಿ ದೇವರು ದಿಂಡ್ರು ಅಂದ್ಕೊಂಡು ಒಂದು ಸಂಸ್ಕಾರದ ವ್ಯಕ್ತಿಗಳೆಲ್ಲ ಸೇರಿ ಒಗ್ಗೂಡಿ ಒಂದು ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ಬಹುಶಃ ಇದೆಲ್ಲ ಅವಾರ್ಡ್ಗಳನ್ನು ತೋರಿಸುತ್ತೆ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಮಾಡಿ ಎಲ್ಲ ಪ್ರಶಸ್ತಿಗಳು ಗೆಲ್ಲಿ ಈ ಸಿನಿಮಾ ಒಂದು ಚಿತ್ರರಂಗಕ್ಕೆ ಒಂದು ಮಾದರಿಯಾಗಿ. ಯಾಕಂದರೆ ಈಗಿನ ಕಾಲದಲ್ಲಿ, ಈಗಿನ ಘಟ್ಟಗಳಲ್ಲಿ ಹುಡುಗರಿಗೆ ಬೇರೆ ಸಿನಿಮಾ, ಬೇರೆ ಜಾನ ಸಿನಿಮಾ ನಾನು ಮಾಡ್ತೀನಿ, ನಾವು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ, ಕಮರ್ಷಿಯಲ್. ಈ ಸಿನಿಮಾಗಳನ್ನ ತೋರಿಸುವಂಥ ಧೈರ್ಯ ಮಾಡಿದಿರಲ್ಲ, ಪ್ರತಿಯೊಬ್ಬರು ಸಿನಿಮಾ ನೋಡಿ ಪ್ರತಿಯೊಬ್ಬರು ಮನೆ ಮನೆಗೆ ತಲುಪಿಸುವಂಥ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿರುವಂಥ ನಮ್ಮ ಹಿಂದುತ್ವ, ಹಿಂದೂ ಸಂಸ್ಕಾರ ಸಾರ ಮಾಡುವಂಥದ್ದು ಒಂದು ಶಂಕರಾಚಾರ್ಯರು ಹಿಂದೂ ಧರ್ಮ ಕೊಟ್ಟಿರುವಂಥ ಕೊಡುಗೆ ಅಪಾರವಾದದ್ದು. ಅದು ಬೆಲೆ ಕಟ್ಟಕ್ಕೆ ಆಗಲ್ಲ, ಅನ್ಇಮ್ಯಾಜಿನಬಲ್. ಯಾರು ಮಾಡ ಅಂತ ಒಂದು ದೊಡ್ಡ ವ್ಯಕ್ತಿ ಬಗ್ಗೆ ಆ ಸಿನಿಮಾನ ಪ್ರತಿಯೊಂದು ಮನೆ ಮನೆಗೆ ತಲುಪಿ ಎಲ್ಲರ ಮನೆ ಮನೆಗಳಲ್ಲಿ ಭದ್ರವಾಗಿ ನೆಲೆಯೂರಿ ಈ ಸಿನಿಮಾ ಒಂದು ದಾಖಲೆಯಾಗಿ ಹಾಕಿರೋ ಬಂಡವಾಳ ಸಿಕ್ಕಿದ್ದು ಹತ್ತು ಹಲವಾರು ಹೊಸ ಪ್ರಯತ್ನ ಮಾಡೋ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನನಗೆ ಇಂಥ ಒಂದು ವೇದಿಕೆ ಮೇಲೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ನಮ್ಮ ಬ್ಯಾಂಕಿನ ಸದಸ್ಯರು ಕೂಡ ನನ್ನ ಅವ್ರದ್ದು ನಂಟು ತುಂಬ ಇದೆ. ನಮ್ಮ ಅವ್ರದ್ದು ಬಾಂಧವ್ಯ, ಸ್ನೇಹ, ಸಹೋದರ ಸಮಾನ ಕೂಡ. ಅವರು ನನಗೆ ಆಶ್ಚರ್ಯ, ಇವ್ರು ನಿಮ್ಗೆ ಯಾಕೆ ಬೇಕು ಸಿನಿಮಾ ಇದು, ನನ್ನ ಸಿನಿಮಾ ನಮ್ಮಂಥವ್ರಿಗೆ. ನಮ್ಮ ನಾಗೇಂದ್ರ ಅವ್ರು ನಗ್ತಾರೆ ನೋಡಿ, PR ಅವರು. ನನ್ನ ಬಹುಶಃ ಎಲ್ಲ ಸಿನಿಮಾಗಳನ್ನು ಅವರೇ PR ಕೆಲಸ ಮಾಡಿದರೆ, ನನ್ನ ಮಗನ ಪಿಕ್ಚರ್ ಕೂಡ ನಿಮಗೆ ಮಾಡ್ತೀನಿ, ಯೋಚನೆ ಮಾಡಿ. ಲಕ್ಕಿ ಹ್ಯಾಂಡು ನಮ್ಮ ಮಗನಿಗೆ ಇಂಟ್ರೊಡ್ಯೂಸ್ ಮಾಡ್ಬೇಕಂದ್ರೆ ಅವ್ರು ಭಾಳ ಸಾಹಸ ಬೇಕು. ಅದರಿಂದ ಸಿನಿಮಾ ರಂಗ ಇದು most powerful media in the world. ಪ್ರತಿಯೊಂದು ಕಾರ್ನರ್ಗೂ ತಲುಪುವಂಥ ಯಾವ್ದಾರ ಒಂದು ಮಾಧ್ಯಮ ಇದ್ರೆ ಸಿನಿಮಾ ರಂಗ. ಸಾಹೇಬ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಶ್ರಮ ಕಷ್ಟ ಬಂದಿದೆ, ನಮಗೆ ಗೊತ್ತು, ಅನುಭವ ಇದೆ. ಶೂಟಿಂಗ್ ಸ್ಪಾಟಿಗೆ ಹೋದಾಗ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ಟರು, ಪೊಲೀಸ್ನವ್ರ ಪರ್ಮಿಷನ್ ತೊಗೊಳೋದು ಭಾರಿ ಕಷ್ಟ ಸರ್. ತುಂಬ ಏನಾಗುತ್ತೆ ಅಂದರೆ, ಬಹುಶಃ ತಮಗೆ ಗೊತ್ತಿರುತ್ತದು, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಇಲ್ಲ ಲೋಕಲ್ ಸಿಟಿನಲ್ಲಿ ಆಗಲಿ, ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟೋ ದಿನ ನಮ್ಗೆ ಒಂದೊಂದು ಗಂಟೆ ಡಿಲೇ ಆಗ್ಬಿಡುತ್ತೆ because of the permissions. ಆ ಒಂದು ಗಂಟೆ ಡಿಲೇ ಆದರೆ ಬಹುಶಃ ಒಂದು ಸಿನಿಮಾಗೆ ಒಂದು ಲಕ್ಷ ಲಾಸ್ ಆಗುತ್ತೆ. ದೊಡ್ಡ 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 ಪ್ರೊಡ್ಯೂಸರ್ ಆದರೆ ನಾವು ದೊಡ್ಡ ದೊಡ್ಡ ಬಂಡವಾಳ ಹಾಕೊಂಡ್ರೆ 10 ಲಕ್ಷ ಪರ್ ವರ್ಲ್ಡ್ ಲಾಸ್ ಆಗುತ್ತೆ ಸರ್. ಇಂಥದ್ದು ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. What ever may be the decision, ನಮ್ದು ಲಾ ಸಮ್ಟೈಮ್ ಲಾನ ಓವರ್ಲುಕ್ ಮಾಡುವಂಥ ಕೆಲಸ, ಲಾನ ಗೌರವ ಕೊಡುವಂಥ ಅಪರೂಪ ಇರುತ್ತೆ. ಅವ್ರ ಹತ್ರ ಸಾಹೇಬ್ರ ಮುಂದೆ ಮಾತಾಡಬಾರ್ದು, ಸಾಕಷ್ಟು ತೊಂದರೆ ಆಗ್ತದೆ sir. Not only from the police part but also the forest department also. Shooting ಸಮಯ ಇಂಥ ಸಿನಿಮಾಗಳಿಗೆ ಫ್ರೀಯಾಗಿ ಮಾಡುವಂಥ ಒಂದು ಕೆಲಸ ಮಾಡ್ಕೊಡ್ಬೇಕು, ಸರ್ಕಾರ ಕೂಡ ಮಾಡಬೇಕು. ಇದಕ್ಕೆ ಎಲ್ಲ ಪ್ರಶಸ್ತಿ ಸಿಗಲಿ, 100% ಟ್ಯಾಕ್ಸ್ ಫ್ರೀ ಕೊಡುವಂಥ, ಟ್ಯಾಕ್ಸ್ ಫ್ರೀ ಕೊಡೋರು ಯಾವುದೋ ಒಂದು ಚಾರ್ಲಿ ಸಿನಿಮಾ ಕೊಟ್ಟರು, ಕರೆಕ್ಟ್, ಒಳ್ಳೆ ಸಿನಿಮಾ. ಇಂಥ ಸಿನಿಮಾಗಳಿಗೆ ಟ್ಯಾಕ್ಸ್ ಫ್ರೀ ಕೊಟ್ಟು ಈ ಸಿನಿಮಾ ತೋರಿಸುವಂಥ ಕೆಲಸ ನಮ್ಮ ಸರ್ಕಾರ ಕೊಡಲಿ ಮಾಡಿ ಹೇಳ್ತಾ, ಮತ್ತೆ ಇಡೀ ತಂಡಕ್ಕೆ ಈ ಚಿತ್ರದ ನಮ್ಮ ವಿನಯ ಪ್ರಸಾದ್ ಮಗಳು ಕೂಡ ಆ್ಯಕ್ಟ್ ಮಾಡಿ ಅಂತ ಭಾಳ ಖುಷಿ ಆಯ್ತು ನನಗೆ. She is the most talented, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ. ಎಲ್ಲ ಯಾರ್ಯಾರು ಆ್ಯಕ್ಟ್ ಮಾಡಿದ್ರು ಕಲಾವಿದರಿಗೆ, ತಂತ್ರಜ್ಞ ಎಲ್ಲರೂ ಒಳ್ಳೇದಾಗಲಿ ಅಂತ, ಸಿನಿಮಾ ಒಂದು ದೊಡ್ಡ ಹಿಟ್ಟಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.